ಪ್ರಿಯಾ, ನೀನು ಎಷ್ಟು ವರ್ಷ ನಿನ್ನ ಅತ್ತೆ ಮಾವ ನಿನಗೆ ಮದುವೆ ಮಾಡಿಸ್ತಾರೆ ಎಂದು ಕಾಯುತ್ತೀಯಾ? ಅವರು ನಿನಗಿಂತ ಚಿಕ್ಕವರಾದ ಅವರಿಬ್ಬರ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಸಿ ಕೊಟ್ಟಿದ್ದಾರಲ್ವಾ? ಅವರಿಗೆ ತುಂಬ ಖುಷಿಯಾಗಿದೆ, ಯಾಕಂದರೆ ಮನೆ ಕೆಲಸಕ್ಕೆ ಆಳು ಬೇಕಾಗಿಲ್ಲ ಅಂತ. ಹಾಗಲ್ಲ ಗೀತಾ, ಅವರು ನನಗೆ ವರನನ್ನು ಹುಡುಕ್ತಿದ್ದಾರೆ, ಆದರೆ ಸರಿಯಾಗಿ ಸೆಟ್ ಆಗ್ತಿಲ್ಲ ಅಷ್ಟೇ. ಅಲ್ಲ ಪ್ರಿಯಾ, ಹೇಗೆ ಸೆಟ್ ಆಗ್ತದೆ? ನಿನಗೀಗ 30 ವರ್ಷ ದಾಟಿದೆ. ಈಗಿನ ಕಾಲದಲ್ಲಿ 30 ವರ್ಷ ದಾಟಿದ ವರ ಎಲ್ಲಿದ್ದಾನೆ? ಈಗ ಹುಡುಗರು 25 ವರ್ಷ ಆಗುವಾಗಲೇ ಮದುವೆಯಾಗಿ ಬಿಡ್ತಾರೆ. ನಿನ್ನ ಅತ್ತೆ ಮಾವ ನಿನ್ನನ್ನು ಯಾಮಾರಿಸ್ತಿದ್ದಾರೆ ಅಷ್ಟೇ. ನೀನು ಕನಸನ್ನು ಕಾಣುತ್ತಾ ಮನೆಯಲ್ಲೇ ಕೂತಿರು. ಇನ್ನು ನೀನು ನಿನ್ನ ಅತ್ತೆ ಮಾವನನ್ನು ಕಾಯುತ್ತಾ ಕುಳಿತುಕೊಳ್ಳಬೇಡ. ನೀನೇ ಹುಡುಗನನ್ನು ನೋಡಿಕೊ. ನಾನು ಎಲ್ಲಿಂದ ಹುಡುಕ್ಲಿ ಗೀತಾ? ಯಾವಾಗಲೂ ಮನೆಯಲ್ಲೇ ಇರ್ತಿದ್ದೇನೆ. ಪ್ರಿಯಾ ಹೈಸ್ಕೂಲ್ ಶಾಲೆಗೆ ಹೋಗಿದ್ದಳು. ಕಾಲೇಜಿಗೆ ಹೋಗುವುದು ಬೇಡ ಎಂದು ಅತ್ತೆ ಮಾವ ನಿರಾಕರಿಸಿದರು. ಆದರೆ ಪ್ರಿಯಾಳಿಗೆ ಕಲಿತ ವಿದ್ಯಾಭ್ಯಾಸದಿಂದ ನಾನೇನಾದರೂ ಕೆಲಸವನ್ನು ಹುಡುಕಬೇಕು, ನನ್ನ ಸ್ವಂತ ದುಡಿಮೆಯಲ್ಲಿ ಬದುಕಬೇಕೆಂಬ ಹಂಬಲವಿತ್ತು. ಆದರೆ ಮನೆಯವರು ಅದಕ್ಕೆ ಅನುವು ಮಾಡುತ್ತಿರಲಿಲ್ಲ. ಪ್ರಿಯಾ ಯಾವಾಗಲೂ ಮದುವೆ ವಿಚಾರದಲ್ಲಿ ಚಿಂತೆ ಮಾಡುತ್ತಿದ್ದಳು. ಗೀತಾ ಹೇಳಿದ ಮಾತು ಸತ್ಯನೇ, ಆದರೆ ನಾನು ಹೇಗೆ ಹುಡುಗನನ್ನು ಹುಡುಕಲಿ? ಒಂದು ದಿನ ಪ್ರಿಯಾ, ಅತ್ತೆ, ನಾನು ಪೇಟೆಯಲ್ಲಿ ಒಂದು ಶಾಪಲ್ಲಿ ಕೆಲಸಕ್ಕೆ ನಿಲ್ಲುತ್ತೇನೆ ಅನ್ನುತ್ತಾಳೆ. ಏನು, ಅಂಗಡಿಯಲ್ಲಿ ಕೆಲಸಕ್ಕೆ ನಿಲ್ತೀಯಾ? ನಮ್ಮ ಮರ್ಯಾದೆ ತೆಗಿಬೇಕು ಎಂದು ಅಂದುಕೊಂಡಿದ್ದೀಯಾ? ಮತ್ತೆ ಎಲ್ಲರೂ ಆಡಿಕೊಳ್ಳಲಿ, ಅವರ ಸೋದರ ಸೊಸೆಗೆ ಇನ್ನೂ ಮದುವೆ ಮಾಡಿಸಿಲ್ಲ, ವಯಸ್ಸು ಮೀರಿದೆ, ಅವನೊಂದಿಗೆ ಇದ್ಲು ಇವನೊಂದಿಗೆ ಇದ್ಲು ಅಂತ. ಯಾವುದೂ ಬೇಡ, ಸುಮ್ಮನೆ ಮನೆಯಲ್ಲಿದ್ದು ಬಿಡು. ಬೆಳಿಗ್ಗೆಯಿಂದ ರಾತ್ರಿ ತನಕ ಕೆಲಸ ಮಾಡಿ ಮಾಡಿ ಸುಸ್ತಾಗುತ್ತಿದ್ದಳು. ಆದರೆ ಆಕೆ ಬಗ್ಗೆ ಕರುಣೆ ತೋರುವವರು ಯಾರೂ ಇರುತ್ತಿರಲಿಲ್ಲ. ಮಾವಯ್ಯ ಒಂದು ಕೆಲಸ ಹೇಳಿದರೆ ಅತ್ತೆ ಇನ್ನೊಂದು ಕೆಲಸ ಹೇಳುತ್ತಿದ್ದರು. ಅವರ ಮಕ್ಕಳು ಮದುವೆಯಾಗಿ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದರು. ಯಾವಾಗಲೂ ಮನೆಗೆ ಕಾರಲ್ಲಿ ಬರುತ್ತಿದ್ದದ್ದು. ಮನೆಗೆ ಬರುತ್ತಲೇ ಎಲ್ಲ ಕೆಲಸವನ್ನು ಇವಳಲ್ಲಿ ಮಾಡಿಸುತ್ತಿದ್ದರು. ಅವರನ್ನು ನೋಡುವಾಗ ಇನ್ನೂ ನೊಂದು ಹೋಗುತ್ತಿದ್ದಳು ಪ್ರಿಯಾ. ಅಯ್ಯೋ ದೇವ್ರೆ, ನನ್ನ ಕನಸು ಯಾವಾಗ ನನಸಾಗುತ್ತೆ? ನನ್ನ ಕನಸಿನ ರಾಜಕುಮಾರ ನನ್ನನ್ನು ಸುಖ ಸಂಪತ್ತಿನಲ್ಲಿ ಇರಿಸುವವ ಯಾವಾಗ ನನಗೆ ಸಿಗುತ್ತಾನೆ? ದೇವ್ರೆ, ನನಗೆ ಕಂಕಣ ಭಾಗ್ಯ ನೀಡುತ್ತೀಯಾ ಎಂದು ದೇವರನ್ನು ಪ್ರಶ್ನಿಸುತ್ತಿದ್ದಳು. ಗೀತಾಳಿಗೆ ಮದುವೆಯಾಗಿ ಒಂದು ಮಗುವಿನ ತಾಯಿಯಾಗಿರುತ್ತಾಳೆ. ಒಂದು ದಿನ ಮನೆಗೆ ಯಾರೂ ಇಲ್ಲದ ಸಮಯದಲ್ಲಿ ಮಗುವಿನೊಂದಿಗೆ ಬರುತ್ತಾಳೆ. ಪ್ರಿಯಾ ಗೀತಾಳನ್ನು ಉಪಚರಿಸುತ್ತಾ ಒಟ್ಟಿಗೆ ಕೂತು ಮಾತನಾಡಲು ಪ್ರಾರಂಭಿಸ್ತಾರೆ. ಪ್ರಿಯಾ ಗೀತಾಳೊಂದಿಗೆ ಮಾತನಾಡಿದರೆ ಯಾವಾಗಲೂ ಮದುವೆ ಪ್ರಸ್ತಾಪವನ್ನು ಮಾಡ್ತಿರ್ತಾಳೆ. ಅಲ್ಲ ಪ್ರಿಯಾ, ನಾನು ಹೇಳಿದ್ದು ಮರೆತು ಬಿಟ್ಟಿದ್ಯಾ? ಮರೆತಿಲ್ಲ ಗೀತಾ, ಆದರೆ ಅದು ಹೇಗೆ ಸಾಧ್ಯ? ನನ್ನಿಂದ ಸಾಧ್ಯವಿಲ್ಲ. ಒಂದು ವೇಳೆ ನಾನು ಯಾರನ್ನಾದರೂ ಪ್ರೀತಿಸಿದರೆ ಅತ್ತೆ ನನ್ನನ್ನು ಕೊಂದೇ ಬಿಡಬಹುದು. ಯಾಕೆ ಕೊಲ್ತಾರೆ? ನಿನಗೂ ಮದುವೆಯಾಗುವ ಆಸೆ ಆಕಾಂಕ್ಷೆ ಇಲ್ವಾ? ಅದು ನಿನ್ನ ಹಕ್ಕು. ಪ್ರೀತಿಸಿ ಮದುವೆಯಾಗುತ್ತೇನೆ ಅನ್ನಬೇಕು ಅಷ್ಟೇ. ನಿರಾಕರಿಸಿದರೆ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು. ಅಯ್ಯೋ ಗೀತಾ, ಅದು ನನ್ನಿಂದ ಖಂಡಿತ ಸಾಧ್ಯವಿಲ್ಲ.
ಯಾಕೆ ಸಾಧ್ಯ ಇಲ್ಲ? ನೀನು ಪ್ರಯತ್ನಿಸಿ ನೋಡು. ನಿನಗೆ ಸರಿಯಾದ ಹುಡುಗ ಸಿಕ್ಕಿದ್ರೆ ಆತನನ್ನು ಮೋಡಿ ಮಾಡಿ ಬುಟ್ಟಿಗೆ ಹಾಕೋ. ಗೀತಾ ಚಹಾ ತಿಂಡಿ ತಿಂದು ಹೊರಟು ಹೋದಳು. ರಾತ್ರಿಯ ಅಡುಗೆ ಪ್ರಿಯಾ ಮಾಡುತ್ತಿರುತ್ತಾಳೆ. ಆಗ ಅವಳ ಅತ್ತೆ, ಪ್ರಿಯಾ, ನಾಳೆ ನಮ್ಮ ಮನೆಗೆ ಬಾಡಿಗೆಗೆ ಜನ ಬರುತ್ತಾರೆ, ಅವರಿಗೆ ಬೆಳಗ್ಗಿನ ತಿಂಡಿ ರೆಡಿ ಮಾಡಬೇಕು ಎಂದು ಪ್ರಿಯಾಳಲ್ಲಿ ಹೇಳುತ್ತಾಳೆ. ಸರಿ ಅತ್ತೆ ಎಂದು ಹೇಳಿ ಅಕ್ಕಿಯನ್ನು ನೆನೆಸಿಡುತ್ತಾಳೆ. ಬೆಳಿಗ್ಗೆ ಬೇಗನೆ ಎದ್ದು ಇಡ್ಲಿ ಸಾಂಬಾರ್ ಮಾಡುತ್ತಾಳೆ. ಬೆಳಿಗ್ಗೆ 8 ಗಂಟೆ ಹೊತ್ತಿಗೆ ಬಾಡಿಗೆ ಮನೆಯವರು ಬರುತ್ತಾರೆ. ಪ್ರಿಯಾ, ಇವರಿಗೆ ತಿಂಡಿ ತಗೊಂಡು ಬಾ ಎಂದು ಅತ್ತೆ ಕೂಗುತ್ತಾಳೆ. ಪ್ರಿಯಾ ಚಹಾ ಮತ್ತು ತಿಂಡಿ ತೆಗೆದುಕೊಂಡು ಹೋದಾಗ ಅಲ್ಲಿ ಫಿಲಂ ಹೀರೋ ಥರ ಇರೋ ಹ್ಯಾಂಡ್ಸಮ್ ಹುಡುಗನನ್ನು ನೋಡುತ್ತಾಳೆ. ಆತನ ಒಂದೇ ನೋಟಕ್ಕೆ ಈಕೆ ಮನಸ್ಸೋಲುತ್ತಾಳೆ. ಪ್ರಿಯಾಳ ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತದೆ. ಗೀತಾ ಹೇಳಿದ ಹಾಗೆ ಈ ಹುಡುಗನನ್ನು ಬುಟ್ಟಿಗೆ ಹಾಕುವ ಪ್ಲಾನ್ ಮಾಡಬೇಕು ಎಂದು ಅಂದುಕೊಳ್ಳುತ್ತಾಳೆ. ಈತನಿಗೆ ಮದುವೆ ಆಗಿರಬಹುದೇ? ಮದುವೆಯಾಗದಿದ್ದರೆ ಈತ ನನ್ನನ್ನು ಒಪ್ಪಬಹುದೇ? ನಾನು ಆತನಿಗೆ ಹಿಡಿಸಬಹುದೇ? ಒಂದು ವೇಳೆ ನಾನು ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದರೆ ಆತ ನಿರಾಕರಿಸಿದರೆ? ಪ್ರಿಯಾಳಿಗೆ ಮನಸ್ಸೇನೋ ಒಂಥರ ಆಗುತ್ತೆ. ಯಾಕಂದರೆ ಆಕೆಯ ವಯಸ್ಸು ಮೀರಿರುತ್ತೆ. ಹೆಣ್ಣು ಮಕ್ಕಳು 17, 18ರಲ್ಲಿ ಮದುವೆ ಅನ್ನುವಾಗ ನಾಚ್ಕೊಳ್ತಾರೆ. 20ಕ್ಕೆ ದಾಟಿದ ಮೇಲೆ ಮದುವೆ ಅಂದಾಗ ಸಂಕೋಚ ಪಡುತ್ತಾರೆ. 25 ದಾಟಿದ ನಂತರ ಮದುವೆ ನಮ್ಮ ಆಯ್ಕೆ ಎಂದು ಅಂದುಕೊಳ್ಳುತ್ತಾರೆ. ಇದು ವಯಸ್ಸಿನ ಪ್ರಭಾವ ಆಗಿರುತ್ತದೆ. ವಯಸ್ಸು ಮೀರಿದ್ರೆ ನಮಗೆ ಯಾವ ತರಹದ ಹುಡುಗರಾದರೂ ಪರವಾಗಿಲ್ಲ ಎಂದು ಅಂದುಕೊಳ್ಳುತ್ತಾರೆ. ಹಾಗೆ ಪ್ರಿಯಾಳಿಗೂ ಆಗಿಬಿಟ್ಟಿತ್ತು. ಆತ ಬಾಡಿಗೆ ರೂಮಲ್ಲಿ ತನ್ನೆಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಂದು ವಾಸಿಸುತ್ತಾನೆ. ಆತನಿಗೆ ಮನೆಯಲ್ಲಿ ಬೇರೆ ಯಾರೂ ಇಲ್ಲದ ಕಾರಣ ಊಟದ ವ್ಯವಸ್ಥೆಯನ್ನು ನಾವು ಮಾಡಿಕೊಡುತ್ತೇವೆ ಎಂದು ಒಪ್ಪಿಕೊಂಡಿರುತ್ತಾರೆ. ಅವಳ ಅತ್ತೆ ಆ ಜವಾಬ್ದಾರಿಯನ್ನು ಪ್ರಿಯಾಳ ಮೇಲೆ ಹಾಕುತ್ತಾರೆ. ಪ್ರಿಯಾ ಸರಿಯಾದ ಸಮಯದಲ್ಲಿ ಆತನಿಗೆ ಊಟ ತಿಂಡಿ ಮಾಡಿಕೊಡಬೇಕು. ಮತ್ತೆ ಆತ ಆತನ ಸಮಯಕ್ಕೆ ಕೆಲಸಕ್ಕೆ ಹೋಗುತ್ತಾನೆ. ಸರಿಯತ್ತೆ ಎಂದು ಹೇಳುತ್ತಾಳೆ. ಪ್ರಿಯಾ ಬೆಳಗ್ಗಿನ ತಿಂಡಿ ತೆಗೆದುಕೊಂಡು ಹೋಗಿ ಬಾಗಿಲು ತಟ್ಟುತ್ತಾಳೆ. ಆಗ ಆತ ಬಾಗಿಲು ಓಪನ್ ಮಾಡಿ ಈಕೆಯನ್ನೇ ನೋಡುತ್ತಾ ಮುಗುಳ್ನಕ್ಕು, ಬನ್ನಿ ಬನ್ನಿ, ಒಳಗೆ ಬನ್ನಿ, ಕುಳಿತುಕೊಳ್ಳಿ ಎನ್ನುತ್ತಾನೆ. ಬೇಡ ಬೇಡ, ನನಗೆ ತಡವಾಗುತ್ತೆ, ಮನೆ ಕೆಲಸ ಇದೆ, ನೀವು ಈ ತಿಂಡಿ ತೆಗೆದುಕೊಳ್ಳಿ ಎಂದಳು. ಆತ ತೆಗೆದುಕೊಳ್ಳುತ್ತಾನೆ. ಮಧ್ಯಾಹ್ನದ ಊಟವನ್ನು ತೆಗೆದುಕೊಂಡು ಹೋಗುತ್ತಾಳೆ. ಬಾಗಿಲು ತಟ್ಟುತ್ತಾಳೆ. ಆತ ಬಾಗಿಲು ತೆರೆದು ಊಟದ ತಟ್ಟೆ ತೆಗೆದುಕೊಳ್ಳುವಾಗ ಆತನ ಕೈ ಈಕೆ ಕೈಯ ಮೇಲೆ ಸ್ಪರ್ಶಿಸುತ್ತದೆ. ಆತನ ದೃಷ್ಟಿ ಒಂಥರ ಮೋಹಕವಾಗಿರುತ್ತದೆ. ಈಕೆ ನಾಚಿಕೆ ಪಟ್ಟು ತಲೆ ತಗ್ಗಿಸಿಕೊಂಡು ಓಡಿ ಬರುತ್ತಾಳೆ. ಹೀಗೆ ಸಮಯಕ್ಕೆ ಸರಿಯಾಗಿ ಊಟವನ್ನು ನೀಡುತ್ತಿದ್ದಳು. ಆದರೆ ಆತ ಒಳಗೆ ಕರೆದಾಗ ಹೋಗುತ್ತಿರಲಿಲ್ಲ. ಒಂದು ದಿನ ಅತ್ತೆ, ನಮಗೆ ಮದುವೆ ಕಾರ್ಯಕ್ರಮ ಇದೆ, ನೀನು ಮನೆಯನ್ನು ನೋಡಿಕೋ, ಬಾಡಿಗೆದಾರನಿಗೆ ಸರಿಯಾಗಿ ಊಟ ತಿಂಡಿ ಮಾಡಿಕೊಡು, ಎಲ್ಲೂ ಹೊರಗಡೆ ಹೋಗಬೇಡ, ನಾವು 2 ದಿನ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಪ್ರಿಯಾಳಿಗೆ ಒಂಥರ ಭಯವಾಗುತ್ತೆ. ಆತನಿಗೆ ಬೇರೆ ಊಟ ತಿಂಡಿ ಕೊಡಬೇಕಾಗುತ್ತದೆ. ಪ್ರಿಯಾ ನೇರವಾಗಿ ಗೀತಾಳಿಗೆ ಫೋನ್ ಮಾಡುತ್ತಾಳೆ. ಹಲೋ ಗೀತಾ, ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ ಪ್ರಿಯಾ. ಗೀತಾ, ನಾನೊಂದು ಗೊಂದಲದಲ್ಲಿ ಸಿಕ್ಕಿಕೊಂಡಿದ್ದೇನೆ. ಏನು ಪ್ರಿಯಾ, ಏನಾಯಿತು?
ಮನೆಯಲ್ಲಿ ಅತ್ತೆ ಮಾವ ಇಲ್ಲ, ಮದುವೆ ಎಂದು ಅತ್ತೆ ಊರಿಗೆ ಹೋಗಿದ್ದಾರೆ, ಬರುವಾಗ 2 ದಿನ ಕಳೆಯುತ್ತೆ ಎಂದು ಅತ್ತೆ ಹೇಳಿದ್ದಾರೆ. ಆದರೆ ಇಲ್ಲಿ ಬಾಡಿಗೆದಾರ ಇದ್ದಾನಲ್ವಾ, ನನಗೆ ಯಾಕೋ ಭಯ ಆಗುತ್ತೆ ಗೀತಾ. ಲೇ ದಡ್ಡಿ ನೀನು, ಅದಕ್ಕೆ ಇಷ್ಟು ವರ್ಷ ಹಾಗೇನೆ ಇದ್ಬಿಟ್ಟಿದ್ಯಾ? ನಿನಗೆ ಎಷ್ಟು ಹೇಳಿದ್ರೂ ಅರ್ಥ ಆಗುವುದಿಲ್ಲ ಅಲ್ವಾ? ಆತನ ಜೊತೆ ಪ್ರೀತಿಯಿಂದ ಸ್ನೇಹದಿಂದ ಮಾತನಾಡಿ ನೋಡು. ನಿನಗೀಗ ಒಳ್ಳೆಯ ಸಮಯ ಸಿಕ್ಕಿದೆ. ಸಂಕೋಚ ಪಡದೆ ಭಯಪಡದೆ ನೀನು ನಿನ್ನ ಪ್ರಯತ್ನವನ್ನು ಮುಂದುವರಿಸು. ಜೀವನದಲ್ಲಿ ಸುಖ ಸಂತೋಷ ಬೇಕಾದರೆ ನಾನು ಹೇಳಿದಾಗೆ ಮಾಡು, ಯಾವುದಕ್ಕೂ ಹಿಂಜರಿಯಬೇಡ. ಆತ ನಿನ್ನ ಸ್ನೇಹವನ್ನು ಒಪ್ಪಿ ನಿನ್ನಲ್ಲಿ ಯಾವ ಸುಖವನ್ನು ಅಪೇಕ್ಷಿಸಿದ್ರೂ ನೀನು ನಿರಾಕರಿಸಬೇಡ ಮತ್ತು ಭಯಪಡಬೇಡ. ಮತ್ತೆ ಅದು ತನ್ನಿಂದ ತಾನೇ ಸರಿಯಾಗುತ್ತೆ. ಇನ್ನು ನೀನು ಅತ್ತೆ ಮಾವನನ್ನು ಕಾದು ಕೂತ್ರೆ ಸಾಧ್ಯ ಇಲ್ಲ. ನಿನಗೆ ಜೀವನದಲ್ಲಿ ಯಾವತ್ತೂ ಸುಖ ಸಂತೋಷ ಸಿಗ್ಲಿಕ್ಕಿಲ್ಲ, ಸನ್ಯಾಸಿನಿಯಾಗಿ ಉಳಿದು ಬಿಡ್ತೀಯ. ಈಗಿನ ಕಾಲದಲ್ಲಿ ಎಲ್ಲವೂ ನಿಯತ್ತಾಗಿ ಹೋದರೆ ಬರೀ ಹೋಳಾಗಿ ಬಿಡುತ್ತದೆ. ಸುಮ್ಮನೆ ಪ್ರಾಮಾಣಿಕತೆ ಪ್ರಾಮಾಣಿಕತೆ ಎಂದು ಹೇಳಿ ನಿನ್ನ ಜೀವನವನ್ನು ಹಾಳು ಮಾಡಿ ಬಿಡಬೇಡ. ಅಲ್ಲ ಗೀತಾ, ಆತನಿಗೀಗ ಮದುವೆ ಆಗಿದೆಯಾ ಇಲ್ವಾ ನನಗೆ ಗೊತ್ತಿಲ್ಲ. ಎಲ್ಲವೂ ದೇವರ ಮೇಲೆ ಬಿಟ್ಟು ಬಿಡು. ಒಂದು ವೇಳೆ ಆತನಿಗೆ ಹೆಂಡತಿ ಮಕ್ಕಳಿದ್ರೆ ಆತ ನಿನ್ನ ಜೊತೆ ಕೆಟ್ಟದಾಗಿ ನಡ್ಕೊಳ್ಳೋಕ್ಕಿಲ್ಲ. ಆದರೆ ಗೀತಾಳ ಮಾತನ್ನು ಒಪ್ಪಬೇಕಾ ಬಿಡಬೇಕಾ ಎಂದು ಪ್ರಿಯಾಳಿಗೆ ಗೊತ್ತಾಗುತ್ತಿರಲಿಲ್ಲ. ಗೀತಾ ಬೆಳಗ್ಗಿನ ತಿಂಡಿ ತೆಗೆದುಕೊಂಡು ಹೋಗುತ್ತಾಳೆ. ಬಾಗಿಲನ್ನು ತಟ್ಟಿ ಹಲೋ ಹಲೋ ಎಂದು ಹೇಳುತ್ತಾಳೆ. ಆತ ಬಾಗಿಲು ತೆರೆದು, ಅರೆ ನೀವಾ? ಯಾಕೆ ನೀವು ಯಾವಾಗಲೂ ಹಲೋ ಹಲೋ ಮಾಡುತ್ತೀರಿ? ನನ್ನ ಹೆಸರು ಸೃಜನ್, ಪ್ರೀತಿಯಿಂದ ಸೃಜನ್ ಎಂದು ಕರೆಯಬಹುದಲ್ವಾ? ಆತ ಪ್ರೀತಿಯಿಂದ ಹೇಳಿದಾಗ ಪ್ರಿಯಾಳ ಮೈ ರೋಮಾಂಚನವಾಯಿತು. ಪ್ರಿಯಾ ಮುಗುಳ್ನಕ್ಕು ಸರಿ ಅಂದಳು. ಯಾಕೆ ನೀವು ಯಾವಾಗಲೂ ಅಲ್ಲಿಂದ ಹೋಗುತ್ತೀರಾ? ನನ್ನನ್ನು ಕಂಡ್ರೆ ಭಯನಾ? ಇಲ್ಲಪ್ಪ, ನನಗೆ ಭಯ ಏನೂ ಇಲ್ಲ ಎಂದು ಸಂಕೋಚದಿಂದ ಹೇಳುತ್ತಾಳೆ. ಸರಿ, ಹಾಗಾದರೆ ಒಳಗಡೆ ಬಂದು ಇವತ್ತು ಕೂತ್ಕೊಳ್ಬೇಕು. ಇಲ್ಲ ಇಲ್ಲ, ನನಗೆ ಮನೆ ಕೆಲಸ ಇದೆ ಎಂದು ಹೇಳುತ್ತಾಳೆ. ಮನೆ ಕೆಲಸ ಯಾವಾಗಲೂ ಇರುತ್ತೆ, ನನ್ನ ಮೇಲೆ ಭಯ ಇಲ್ಲ ಅಂದರೆ ಬನ್ನಿ ಒಳಗಡೆ. ಪ್ರಿಯಾ ನಿರಾಕರಿಸಲಾಗದೆ ಸಂಕೋಚ ಭಯದೊಂದಿಗೆ ಒಳಗಡೆ ಹೋಗುತ್ತಾಳೆ. ಇನ್ನೂ ಕೂಡ ನಿಮ್ಮ ಹೆಸರು ಏನೆಂದು ನನಗೆ ಹೇಳಿಲ್ಲಲ್ವಾ? ಪ್ರಿಯಾ ನಾಚುತ್ತಾ, ನೀವು ನನ್ನಲ್ಲಿ ಕೇಳಲಿಲ್ಲ, ಮತ್ತ್ಯಾಕೆ ನಾನು ಹೇಳಲಿ ಎಂದು ನಗುತ್ತಾಳೆ. ಹೌದೌದು, ನಾನು ಅಷ್ಟೇ ನಿಮ್ಮಲ್ಲಿ ಕೇಳಲಿಲ್ಲ, ಸಾರಿ, ಕ್ಷಮಿಸಿ ಎಂದು ಬಂದು ಪ್ರಿಯಾ ಕೂತ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾನೆ. ಪ್ರಿಯಾ ಸ್ವಲ್ಪ ದೂರ ಸರಿಯುತ್ತಾಳೆ. ಯಾಕ್ರಿ, ನನ್ನ ಮೇಲೆ ಭಯ ಇದೆಯಾ? ನಾನು ಅಷ್ಟು ಕೆಟ್ಟ ವ್ಯಕ್ತಿಯಲ್ಲ, ನೀವು ಭಯಪಡಬೇಡಿ. ಸರಿ, ಈಗ ಹೇಳಿ, ನಿಮ್ಮ ಹೆಸರೇನು? ನನ್ನ ಹೆಸರು ಪ್ರಿಯಾ. ಯಾವಾಗಲೂ ಮನೆ ಕೆಲಸ ಮನೆ ಕೆಲಸ ಎಂದು ಮಾಡುತ್ತಿರುತ್ತೀರಿ ಅಲ್ವಾ? ನಿಮಗೆ ಬೋರ್ ಆಗೋದಿಲ್ವಾ? ಬೇಸರವಾದರೆ ನಾನೇನು ಮಾಡಲಿ, ನನ್ನ ಹಣೆ ಬರಹದು. ಯಾಕೆ ಪ್ರಿಯಾ, ನೀವು ನಿಮ್ಮ ಹಣೆ ಬರಹ ಎಂದು ಹೇಳುತ್ತೀರಾ? ಜೀವನದಲ್ಲಿ ನಾನು ಸಣ್ಣವಳಿದ್ದಾಗಲೇ ಅಪ್ಪ ಅಮ್ಮನನ್ನು ಕಳೆದುಕೊಂಡೆ. ನನ್ನ ಅಪ್ಪ ಅಮ್ಮ ಇರುತ್ತಿದ್ರೆ ನಾನೀಗ ಮದುವೆಯಾಗಿ ಸಂಸಾರದಲ್ಲಿ ಬ್ಯುಸಿಯಾಗಿರ್ತಿದ್ದೆ. ಆದರೆ ನನ್ನ ಹಣೆ ಬರಹನೇ ಸರಿಯಿಲ್ಲ.
ಅಯ್ಯೋ, ಅದಕ್ಕೆಲ್ಲ ಯಾಕೆ ಬೇಸರ ಮಾಡುತ್ತೀರಿ? ಸಮಯ ಬಂದಾಗ ಎಲ್ಲವೂ ಸರಿಯಾಗುತ್ತೆ. ಈಗ ನೀವು ಸಂತೋಷವಾಗಿರಿ. ಸೃಜನ್ ಪ್ರಿಯಾಳೊಂದಿಗೆ ತುಂಬ ಸ್ನೇಹದಿಂದ ಮಾತನಾಡಿ, ಮನೆಯಲ್ಲಿ ಅತ್ತೆ ಮಾವ ಇಲ್ಲ ತಾನೆ, ಬನ್ನಿ ನಾವು ಒಟ್ಟಿಗೆ ತಿಂಡಿ ತಿನ್ನುವ. ಬೇಡ ಬೇಡ, ನಾನು ಮನೆಯಲ್ಲೇ ತಿನ್ನುತ್ತೇನೆ. ಯಾಕ್ರಿ ನೀವು ಇಷ್ಟು ಸಂಕೋಚ ಪಡ್ತೀರಾ? ನನ್ನ ಮುಂದೆ ನಾಚಿಕೆ ಪಡುವ ಅಗತ್ಯವಿಲ್ಲ. ಪ್ರಿಯಾಳ ನೋಟ ಸೈಡಲ್ಲಿದ್ದ ಬಿಯರ್ ಬಾಟಲಿಗೆ ಹೋಗುತ್ತದೆ. ಅರೆ, ನಿಮಗೆ ಕುಡಿಯುವ ಅಭ್ಯಾಸವಿದೆಯೇ? ಸ್ವಲ್ಪ ಇದೆ. ನೀವು ಬೇಡ ಅಂದರೆ ನಾನು ಬಿಟ್ಟು ಬಿಡುತ್ತೇನೆ. ಪ್ರಿಯಾ ನಾಚಿಕೊಂಡು ಹೊರಡಲು ಸಿದ್ಧಳಾಗುತ್ತಾಳೆ. ಸೃಜನ್ ಆಕೆಯ ಕೈ ಹಿಡಿದು ಎಳೆಯುತ್ತಾನೆ. ಎಲ್ಲಿಗೆ ಓಡುತ್ತೀರಾ? ಇವತ್ತು ನನ್ನ ಜೊತೆ ಕೂತು ತಿಂಡಿ ತಿನ್ನಿ. ಒತ್ತಾಯ ಮಾಡುವಾಗ ಪ್ರಿಯಾ ಏನೂ ಮಾಡಲಾಗದೆ ಕೂತು ಬಿಟ್ಟಳು. ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನುತ್ತಾ ತಮಾಷೆ ಮಾಡುತ್ತಾ ನಗುತ್ತಾ ಸಮಯ ಕಳೆದರು. ಆ ದಿನದ ಒಡನಾಟ ತುಂಬು ಸ್ನೇಹದಿಂದ ಅನ್ಯೋನ್ಯವಾಗಿ ಕಳೆದು ರಾತ್ರಿಯಾಯಿತು. ಪ್ರಿಯಾ ತನ್ನ ತಾಯಿಯನ್ನು ನೆನೆದು ಹಿಂದಿನ ಬಾಲ್ಯವನ್ನು ನೆನೆಸ್ಕೊಳ್ತಾಳೆ. ಪ್ರಿಯಾ ಒಬ್ಬಳೇ ಮಗಳು. ಅಮ್ಮ ಪ್ರಿಯಾಳನ್ನು ತುಂಬ ಮುದ್ದು ಮಾಡಿ ಸಾಕುತ್ತಿದ್ದರು. ಅಪ್ಪ ಕುಡಿದು ನಶೆಯಲ್ಲಿ ಬಿದ್ದು ಅಮ್ಮನಿಗೆ ಚಿತ್ರಹಿಂಸೆ ನೀಡುತ್ತಿದ್ದ. ದುಡಿದ ಹಣವನ್ನು ಕುಡಿಯಲು ಉಪಯೋಗಿಸುತ್ತಿದ್ದ. ಅಪ್ಪ ಅದರಿಂದ ಯಾವ 5 ಪೈಸೆನೂ ಅಮ್ಮನಿಗೆ ನೀಡುತ್ತಿರಲಿಲ್ಲ. ಅಮ್ಮ ಬೇರೆಯವರ ತೋಟಕ್ಕೆ ಕೆಲಸಕ್ಕೆ ಹೋಗಿ ಸಂಪಾದಿಸ್ತಿದ್ಲು. ಬಂದ ಸಂಬಳವನ್ನು ಕೂಡಿಟ್ಟು ಮನೆಯ ಖರ್ಚನ್ನು ಕಳೆದು ಉಳಿದ ಹಣವನ್ನು ಉಳಿತಾಯ ಮಾಡುತ್ತಿದ್ಲು. ಉಳಿತಾಯ ಮಾಡಿದ ಹಣದಿಂದ ನನಗೆ ಚಿನ್ನದ ಕಿವಿಯೋಲೆ ಸರ ಮಾಡಿಟ್ಟಿದ್ಲು. ಅದನ್ನೆಲ್ಲ ಅಪ್ಪನಿಗೆ ಕದ್ದು ಮುಚ್ಚಿ ಮಾಡಿದ್ದಳು. ಅಪ್ಪ ಗೊತ್ತಾದರೆ ಮಾಡಿಟ್ಟ ಚಿನ್ನವನ್ನು ಜಗಳ ಮಾಡಿ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುತ್ತಿದ್ದ. ನಮ್ಮ ಅಮ್ಮ ಮನೆಯಲ್ಲಿ ಅತ್ತು ಅತ್ತು ಸುಸ್ತಾಗುತ್ತಿದ್ದಳು. ಎಷ್ಟೇ ಕಷ್ಟ ಇದ್ರೂ ಅಮ್ಮ ನನಗೆ ಯಾವುದರಲ್ಲೂ ಕಡಿಮೆ ಮಾಡಿರಲಿಲ್ಲ. ಹುಟ್ಟು ಹಬ್ಬ ಎಲ್ಲ ಮಕ್ಕಳನ್ನು ಕರೆದು ಆಚರಿಸ್ತಿದ್ಲು. ಯಾವುದೇ ಹಬ್ಬ ಸಮಾರಂಭಗಳಿಗೆ ನನಗೆ ಹೊಸ ಬಟ್ಟೆ ಕೊಡುತ್ತಿದ್ಲು. ನಾನು ಮುಂದೆ ಕಷ್ಟಪಡಬಾರ್ದು, ಚೆನ್ನಾಗಿ ಓದಬೇಕು ಎಂದು ಕೆಲಸಕ್ಕೆ ಸೇರಬೇಕು ಎಂಬುದು ಅವಳ ಆಸೆಯಾಗಿತ್ತು. ಅದಕ್ಕೋಸ್ಕರ ಪ್ರಾಥಮಿಕ ಶಿಕ್ಷಣ ಮುಗಿದಾದ ಮೇಲೆ ಹೈಸ್ಕೂಲಿಗೆ ಸೇರಿಸಿದ್ಲು. ಸಂಬಂಧಿಕರು ಅವತ್ತು ಏನೆಲ್ಲ ಹೇಳುತ್ತಿದ್ರು. ಹುಡುಗಿಯರು 7ನೇ ತರಗತಿ ತನಕ ಕಲಿತರೆ ಸಾಕಾಗುವುದಿಲ್ವಾ? ಕಲಿತು ಏನು ಮಾಡಬೇಕು? ಮನೆಯಲ್ಲಿ ಕೂತು ಪಾತ್ರೆ ತೊಳೆಯುವುದಕ್ಕೆ ಅಲ್ವಾ? ನೀನು ಮನೆಯಲ್ಲಿ ಒಬ್ಬಳು ಕಷ್ಟಪಡುತ್ತಿರುವಾಗ ಕೆಲಸದಲ್ಲಿ ಅವಳ ಸಹಾಯವನ್ನು ಪಡೆಯುವುದಲ್ವಾ? ಅವಳೇನು ಕಲಿತು ಡಾಕ್ಟರ್ ಆಗ್ಲಿಕ್ಕಿದ್ಯಾ? ನಿನಗೆ ಬೇರೆ ಕೆಲಸ ಇಲ್ವಾ? ಹುಡುಗಿಯರು ಹೆಚ್ಚು ಕಲಿಯಬಾರದು, ಮತ್ತೆ ಯಾರನ್ನೂ ಪ್ರೀತಿಸಿ ಓಡಿ ಹೋಗ್ತಾರೆ. ಹೀಗಂತ ಮಾವನ ಹೆಂಡತಿ ಅಂದರೆ ನಮ್ಮ ಅತ್ತೆ ಹೇಳುತ್ತಿದ್ರು. ನಾನು ನನ್ನ ಮಕ್ಕಳನ್ನು ಹೆಚ್ಚು ಓದಿಸುವುದಿಲ್ಲ ಎಂದು ಹೇಳಿ ಅಮ್ಮನ ಮನಸ್ಸನ್ನು ಬದಲಾಯಿಸಲು ನೋಡುತ್ತಿದ್ರು. ಆದರೆ ಅದು ಯಾವುದನ್ನು ಲೆಕ್ಕಿಸದೆ ನನ್ನ ಅಮ್ಮ ನನ್ನನ್ನು ಹೈಸ್ಕೂಲಿಗೆ ಸೇರಿಸಿದ್ರು. ಹೀಗಿರುವಾಗ ನನ್ನ ಅಪ್ಪನಿಗೆ ಕುಡಿದು ಕುಡಿದು ಆರೋಗ್ಯ ಕೆಡುತ್ತದೆ. ಒಂದು ದಿನ ಸಾವನ್ನಪ್ಪುತ್ತಾರೆ. ಅಪ್ಪ ಕಳೆದುಕೊಂಡ ನೋವಲ್ಲಿ ನಾವು ಕೆಲವು ಸಮಯ ಇರುತ್ತೇವೆ. ಅಮ್ಮ ಕೆಲಸ ಮಾಡಿ ದುಡಿದು ತಂದು ನಮ್ಮ ಜೀವನ ಸಾಕ್ತಿತ್ತು. ಅಂದು ನಮಗೆ ಯಾರೂ ಸಹಾಯಕ್ಕೆ ಬರಲಿಲ್ಲ. ಯಾವ ಮಾವನವರು ಇರಲಿಲ್ಲ, ಚಿಕ್ಕಪ್ಪನವರು ಇರಲಿಲ್ಲ. ದೂರದಿಂದ ನೋಡಿ ನನ್ನ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುವ ಕೆಲಸವನ್ನು ಮಾಡುತ್ತಿದ್ರು. ಎಲ್ಲರಿಗೂ ಅದರ ಮೇಲೆ ಸಿಟ್ಟಿತ್ತು. ಇಲ್ಲದವರೆಲ್ಲ ಶಾಲೆಗೆ ಸೇರಿಸ್ತಾರೆ ಅಂತ ಹಂಗಿಸಿ ಮಾತಾಡ್ತಿದ್ರು. ಅದನ್ನು ಯಾವುದನ್ನು ತಲೆಗೆ ಹಾಕಿಕೊಳ್ಳದೆ ಅಮ್ಮ ನನ್ನ ವಿದ್ಯಾಭ್ಯಾಸ ಮುಂದುವರಿಸಿದ್ರು. ಹೇಗೋ ನಮ್ಮ ಜೀವನ ಕಷ್ಟನೋ ಸುಖನೋ ಮುಂದುವರಿಯುತ್ತಾ ಇತ್ತು. ಒಂದು ದಿನ ನಾನು ಮತ್ತು ನನ್ನ ಅಮ್ಮ ನಮ್ಮ ಕುಟುಂಬದ ಮದುವೆಗೆ ಹೋಗಲು ಬಟ್ಟೆ ಖರೀದಿಸಲು ಪೇಟೆಗೆ ಹೋಗಿದ್ದೆವು. ಬಟ್ಟೆ ಖರೀದಿಸಿ ನಾವು ಫುಟ್ಪಾತಲ್ಲಿ ನಡೆದುಕೊಂಡು ಬರುವಾಗ ಮಾರ್ಗದ ಆ ಬದಿಯಲ್ಲಿ ಪಾನಿಪುರಿ ಅಂಗಡಿ ಕಾಣುತ್ತಿದೆ. ನನಗೆ ಪಾನಿಪುರಿ ತಿನ್ನುವ ಆಸೆಯಾಗಿ ಅಮ್ಮ ನಾವು ಪಾನಿಪುರಿ ತಿಂದು ಹೋಗುವ ಎಂದು ಹೇಳಿಬಿಟ್ಟೆ. ಸರಿ ಎಂದು ಅಮ್ಮ ನನ್ನನ್ನು ಕೈ ಹಿಡಿದು ಮಾರ್ಗ ದಾಟುತ್ತಿರುವಾಗ ತಕ್ಷಣ ಒಂದು ಲಾರಿ ಬಂದು ಡ್ಯಾಶ್ ಹೊಡೆಯಿತು. ನಾನು ಓಡಿ ಹೇಗೋ ಪಾರಾದೆ. ಆದರೆ ಅಮ್ಮನ ತಲೆಗೆ ಪೆಟ್ಟಾಗಿ ತೀವ್ರ ರಕ್ತಸ್ರಾವವಾಗಿ ಅಮ್ಮ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆಯುತ್ತಾರೆ. ಮೃತದೇಹವನ್ನು ಮನೆಗೆ ತರಲಾಗುತ್ತದೆ. ಆದರೆ ನನ್ನ ಸ್ಥಿತಿ ಚಿಂತಾಜನಕವಾಗಿತ್ತು. ಅಯ್ಯೋ, ನನ್ನ ಆ ದಿನದ ಸಂದರ್ಭವನ್ನು ನೆನೆಸಿದರೆ ಜೀವನವೇ ಬೇಡ ಎಂದು ಅನಿಸುತ್ತದೆ. ಅಪ್ಪ ಅಮ್ಮ ಇಲ್ಲದೆ ತಬ್ಬಲಿಯಾಗಿ ನಾನು ಹೇಗೆ ಜೀವಿಸಲಿ? ನನ್ನನ್ನು ನೀನು ಅನಾಥಳಾಗಿ ಮಾಡಿಬಿಟ್ಟಿಯಲ್ಲಮ್ಮ. ಅಯ್ಯೋ ದೇವ್ರೆ, ಯಾಕೆ ನನಗೆ ಹೀಗೆ ಮಾಡಿದೆ ಎಂದು ದೇವರನ್ನು ಬೈದು ಬಿಟ್ಟಿದ್ದೆ. ನೆರೆ ಮನೆಯವರೆಲ್ಲ ಬಂದು ಸೇರಿದ್ರು, ನನ್ನನ್ನು ಸಮಾಧಾನ ಪಡಿಸುತ್ತಿದ್ರು. ಆದರೆ ನಾನು ಯಾವ ರೀತಿ ಸಮಾಧಾನ ಆಗಲಿ? ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಎಂದು ಪ್ರಿಯಾ ಕಣ್ಣೀರು ಹಾಕಿದ್ಲು. ಮುಂದೆ ಊರ ಹಿರಿಯರು ಈಕೆಯ ಜವಾಬ್ದಾರಿಯನ್ನು ಯಾರು ತೆಗೆದುಕೊಳ್ಳುವುದು ಎಂದು ನಮ್ಮ ಸಂಬಂಧಿಕರಲ್ಲಿ ಕೇಳಿದರು. ಆದರೆ ನನ್ನ ಸಂಬಂಧಿಕರು ಯಾರೂ ಮುಂದೆ ಬರಲಿಲ್ಲ. ಕೊನೆಗೆ ಎಲ್ಲರೂ ತೀರ್ಮಾನಿಸಿ ನನ್ನ ಸೋದರ ಮಾವನ ಕೈಗೆ ನನ್ನನ್ನು ಒಪ್ಪಿಸಿದರು. ಆಗ ಅತ್ತೆ ನಮಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ನಾವು ಹೇಗೆ ಈಕೆ ಜವಾಬ್ದಾರಿಯನ್ನು ನೋಡಿಕೊಳ್ಳುವುದು? ಆಗ ಇದ್ದ ಮನೆಯನ್ನು ಮಾರಿ ಅದರ ಹಣವನ್ನು ನನ್ನ ಸೋದರ ಮಾವನಿಗೆ ಕೊಡುತ್ತಾರೆ. ಕೊಡುವಾಗ ಹೇಳುತ್ತಾರೆ, ಈ ಹಣವನ್ನು ಬ್ಯಾಂಕಲ್ಲಿಟ್ಟು ಆಕೆಯ ಮದುವೆಗೆ ಖರ್ಚು ಮಾಡಬೇಕು. ಗಂಡ ಹೆಂಡತಿ ಇಬ್ಬರಿಗೂ ಸಂತೋಷವಾಗುತ್ತದೆ. ಹಣವನ್ನು ತಂದು ಬ್ಯಾಂಕಲ್ಲಿಡುತ್ತಾರೆ. ಆದರೆ ಅದೇ ಹಣವನ್ನು ತೆಗೆದು ತನ್ನ ಇಬ್ಬರು ಹೆಣ್ಣು ಮಕ್ಕಳ ಮದುವೆಯನ್ನು ಮಾಡುತ್ತಾರೆ. ನನ್ನಲ್ಲಿದ್ದ ಚಿನ್ನವನ್ನು ಕೇಳಿ ಅವರಿಗೆ ಹಾಕುತ್ತಾರೆ. ನಿನ್ನ ಮದುವೆಗೆ ನಾವು ತೆಗೆದುಕೊಡುತ್ತೇವೆ, ಈಗ ಆ ಚಿನ್ನವನ್ನು ಕೊಡು ಎನ್ನುತ್ತಾರೆ. ಸರಿ ಎಂದು ಇದ್ದ ಚಿನ್ನವನ್ನೆಲ್ಲ ಕೊಡುತ್ತೇನೆ. ಚಿಕ್ಕದಾದ ಕಿವಿಯೋಲೆ ಒಂದು ಚೈನ್, ಒಂದು ಉಂಗುರ, ಕೈಯಲ್ಲೊಂದು ಕೈ ಚೈನ್, ಇದು ನನಗೆ ಡೈಲಿ ಇಡುವಂಥದ್ದು, ಇದು ಬೇಕು ಎಂದು ಹೇಳುತ್ತಾಳೆ. ಉಳಿದ ಚಿನ್ನವನ್ನೆಲ್ಲ ತೆಗೆದು ತನ್ನ ಇಬ್ಬರು ಮಕ್ಕಳ ಮದುವೆಯಲ್ಲಿ ಉಪಯೋಗಿಸ್ತಾರೆ. ಹೀಗೆ ಪ್ರಿಯಾ ಆ ದಿನವನ್ನು ನೆನೆದು ಕಣ್ಣೀರು ಹಾಕುತ್ತಾಳೆ. ಸಂಜೆ ಹೊತ್ತಿಗೆ ಸೃಜನ್ ಮನೆಗೆ ಬಂದಿರುತ್ತಾನೆ. ಸೃಜನ್ ನನ್ನನ್ನು ಪ್ರೀತಿಸಬಹುದಾ? ಪ್ರೀತಿಸ್ತಾ ಇದ್ದಾನಾ? ಅವನ ಸ್ನೇಹವನ್ನು ಕಂಡಾಗ ಅವನು ನನ್ನನ್ನು ಪ್ರೀತಿಸುತ್ತಿರುವ ಹಾಗೆ ಕಾಣುತ್ತದೆ. ಈಗ ಇಬ್ಬರ ನಡುವೆಯೂ ಪ್ರೀತಿ ಶುರುವಾಗಿದೆ. ಆದರೆ ಇಬ್ಬರು ನೇರವಾಗಿ ಹೇಳಿಕೊಳ್ಳಲಿಲ್ಲ. ಇಂದು ರಾತ್ರಿ ಸೃಜನ್ನಿಗೆ ಸ್ಪೆಷಲ್ ತಿಂಡಿಯನ್ನು ಮಾಡಿಕೊಡುತ್ತೇನೆ ಎಂದು ಅಡುಗೆ ಮಾಡುತ್ತಾಳೆ. ಮನೆಯ ಕಾಲಿಂಗ್ ಬೆಲ್ ಆಗುತ್ತೆ. ಯಾರು ಎಂದು ಹೋಗಿ ನೋಡಿದಾಗ ಅರೆ ನೀವಾ? ನೀವು ಯಾಕೆ ಬಂದ್ರಿ? ನಾನೀಗ ಊಟ ತರ್ತಿದ್ನಲ್ವಾ? ಏನು ಮೇಡಮ್ಗೆ ನಾನು ಬಂದದ್ದು ಇಷ್ಟ ಆಗ್ಲಿಲ್ವೇ? ಅಲ್ಲ, ಹಾಗೆ ಹೇಳಿದ್ದಲ್ಲ, ಬನ್ನಿ ಒಳಗಡೆ ಬನ್ನಿ, ಕೂತ್ಕೊಳ್ಳಿ. ಸೃಜನ್ ಸೋಫಾದಲ್ಲಿ ಕೂತ. ಪ್ರಿಯಾ ಆತನಿಗೆ ಜ್ಯೂಸ್ ಮಾಡಿಕೊಟ್ಟಳು. ಇವತ್ತಿನ ಊಟ ನೀವು ಅಲ್ಲಿಗೆ ತರುವುದು ಬೇಡ, ನಾನು ಇಲ್ಲಿ ನಿಮ್ಮ ಜೊತೆ ಮಾಡಿ ಹೋಗುತ್ತೇನೆ. ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಪ್ರಿಯಾಳಿಗೆ ಸಂತೋಷವಾಗುತ್ತೆ ಮತ್ತು ಸಂಕೋಚನೂ ಆಗುತ್ತೆ. ಸರಿ ಎಂದು ಬೇಗ ಬೇಗನೆ ಮಾಡಿದ ಅಡುಗೆ ಟೇಬಲ್ ಮೇಲೆ ಇಡುತ್ತಾಳೆ. ಊಟ ಮಾಡುವುದಕ್ಕೆ ಮುಂಚೆ ಸೃಜನ್, ಪ್ರಿಯಾ, ನಾನೊಂದು ಮಾತು ಹೇಳಬೇಕು ಎಂದುಕೊಂಡಿದ್ದೇನೆ. ಹೇಳಿ ಸೃಜನ್, ಏನದು? ನಾನು ನಿಮ್ಮನ್ನು ತುಂಬ ಇಷ್ಟಪಡುತ್ತಿದ್ದೇನೆ, ನಿಮ್ಮನ್ನು ಮದುವೆ ಆಗಬೇಕೆಂದಿದ್ದೇನೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಪ್ರಿಯಾ. ಪ್ರಿಯಾ ತನ್ನ ಕಣ್ಣಲ್ಲಿ ಕಣ್ಣೀರನ್ನು ಹಾಕುತ್ತಾ, ನನಗೂ ನಿಮ್ಮ ಮೇಲೆ ಪ್ರೀತಿ ಇದೆ, ಆದರೆ ಹೇಳೋದಕ್ಕೆ ಭಯವಾಗಿದೆ. ಸೃಜನನ್ನು ತಬ್ಬಿ ಹಿಡಿದುಕೊಳ್ಳುತ್ತಾಳೆ. ಇಬ್ಬರು ಸಂತೋಷವಾಗಿ ಊಟ ಮಾಡಿ ಮುಗಿಸ್ತಾರೆ. ಕಷ್ಟ ಸುಖಗಳನ್ನು ಮಾತನಾಡುತ್ತಾ ಸ್ವಲ್ಪ ಹೊತ್ತು ಕಳೆದು ಸೃಜನ್ ರೂಮಿಗೆ ಹೋಗುತ್ತಾನೆ. ಸ್ವಲ್ಪ ಹೊತ್ತು ಆಗುವಾಗ ಕರೆಂಟ್ ಹೋಗುತ್ತೆ. ಅಯ್ಯೋ, ಕರೆಂಟ್ ಯಾಕೆ ಹೋಯಿತು? ಏನಾಯಿತು? ಅಲ್ಲದೆ ನಾನೊಬ್ಬಳೇ ಮನೆಯಲ್ಲಿರುವುದು, ಸ್ವಲ್ಪ ಭಯನೂ ಆಗುತ್ತೆ. ಸೃಜನ್ ರೂಮಿನಿಂದ ಏನೋ ಶಬ್ದ ಕೇಳಿದಂತಾಗುತ್ತದೆ. ಅಲ್ಲಿ ಚಿಕ್ಕದಾಗಿ ಲೈಟ್ ಉರಿಯುತ್ತಾ ಇರುತ್ತದೆ. ಅದರ ಪ್ರಕಾರವಾಗಿ ನೇರವಾಗಿ ಸೃಜನ್ ರೂಮಿಗೆ ಹೋಗಿ ಸೇರುತ್ತಾಳೆ. ತಕ್ಷಣ ಹೋದವಳನ್ನು ನೋಡಿ ಸೃಜನ್ ಗಾಬರಿಗೊಳ್ಳುತ್ತಾನೆ. ಯಾಕೆ ಪ್ರಿಯಾ, ಏನಾಯಿತು? ಕರೆಂಟ್ ಹೋಯ್ತಲ್ವಾ, ಅದಕ್ಕೆ ಸ್ವಲ್ಪ ಭಯ ಆಯಿತು. ಅದು ಅಲ್ಲದೆ ನಿಮ್ಮ ರೂಮಿಂದ ಏನೋ ಶಬ್ದ ಕೇಳಿ ಬಂತು. ನಿಮಗೆ ಏನಾಗಿದೆ ಎಂದು ಗಾಬರಿಗೊಂಡು ನಾನು ನೋಡಲೆಂದು ಬಂದೆ. ಹೌದಾ? ಆದರೆ ಸೃಜನ್ ಮೂಡು ಬದಲಾಗಿತ್ತು. ಸೃಜನ್ ಮೊಬೈಲಲ್ಲಿ ಏನೋ ವಿಡಿಯೋ ನೋಡುತ್ತಿದ್ದ. ಅದನ್ನು ನೋಡಿದ ಪ್ರಿಯಾ, ಅಯ್ಯೋ ದೇವ್ರೆ, ನಾನು ಕೆಟ್ಟ ಸಮಯದಲ್ಲಿ ಬಂದೆ ಎಂದು ಪ್ರಿಯಾ ಅಂದುಕೊಳ್ಳುತ್ತಾಳೆ. ಬಂದ ಪ್ರಿಯಾಳನ್ನು, ಕರೆಂಟ್ ಬರಲಿ, ಮತ್ತೆ ನೀನು ಹೋಗು, ನೀನು ಮನೇಲಿ ಒಬ್ಬಂಟಿಯಾಗಿರಬೇಡ, ನಾನಿರುವಾಗ ನೀನ್ಯಾಕೆ ಒಬ್ಬಂಟಿಯಾಗಬೇಕು ಎಂದು ಪ್ರಿಯಾಳ ಭುಜವನ್ನು ಹಿಡಿದು ಕೂರಿಸುತ್ತಾನೆ. ಇಬ್ಬರ ಮನಸ್ಸು ಚಂಚಲವಾಗಿತ್ತು. ಇವರಿಬ್ಬರಿಗೆ ಅರಿಯದೆ ಇವರಲ್ಲಿ ದೈಹಿಕ ಸಂಬಂಧ ಉಂಟಾಯಿತು. ಏನೂ ಮಾಡಲಾಗದೆ ಪ್ರಿಯಾ ಗೊಂದಲದಲ್ಲಿ ಇರುತ್ತಾಳೆ. ಸೃಜನ್, ನಮ್ಮ ಸಂಬಂಧ ಇದೇ ರೀತಿ ಗಟ್ಟಿಯಾಗಿರುತ್ತೆ ಅಲ್ವಾ? ನೀವು ನನಗೆ ಮೋಸ ಮಾಡಲ್ಲ ತಾನೆ? ಇಲ್ಲ ಪ್ರಿಯಾ, ನಾನು ಖಂಡಿತವಾಗಿಯೂ ನಿನಗೆ ಮೋಸ ಮಾಡೋದಿಲ್ಲ. ನಮ್ಮ ಪ್ರೀತಿ ಸ್ನೇಹ ಯಾವಾಗಲೂ ಹೀಗೆ ಇರುತ್ತೆ. ಆದರೆ ಪ್ರಿಯಾ, ನಾನು ನಿನಗೆ ಒಂದು ಮಾತನ್ನು ಹೇಳಬೇಕು. ಏನದು ಸೃಜನ್? ನನ್ನ ಹೆಂಡತಿ ರೇಖಾ ಎಂದು ಹೇಳಿದಾಗ, ಬೇಡ, ಮಾತನಾಡಬೇಡಿ, ನನಗೆ ನೀವು ಮೋಸ ಮಾಡಿದ್ದೀರಾ, ನನ್ನನ್ನು ಇನ್ನು ಯಾರು ಮದುವೆ ಆಗುತ್ತಾರೆ? ನೀವು ಮೋಸಗಾರರು ಎಂದು ನಾನಂದುಕೊಂಡಿಲ್ಲ, ನನ್ನನ್ನು ನೀವು ನರಕಕ್ಕೆ ತಳ್ಳಿಬಿಟ್ರಿ ಎಂದು ಅತ್ತು ಓಡಿಕೊಂಡು ಹೋದಳು. ರಾತ್ರಿ ಇಡೀ ಪ್ರಿಯಾಳಿಗೆ ನಿದ್ದೆ ಬರಲಿಲ್ಲ.
ಸೃಜನಿಗೆ ಈಗಾಗಲೇ ಮದುವೆ ಆಗಿದೆ, ಮಕ್ಕಳು ಇರಬಹುದು. ಈತ ನನಗೆ ಮೋಸ ಮಾಡಿದ, ನಾನು ಈತನ ಮೋಸಕ್ಕೆ ಬಿದ್ದು ಬಿಟ್ಟೆ. ಇನ್ನು ನನ್ನನ್ನು ಯಾರು ಮದುವೆಯಾಗುತ್ತಾರೆ? ಅತ್ತೆಗೆ ಗೊತ್ತಾದರೆ ನನ್ನ ಮಾನ ಮರ್ಯಾದೆ ಹರಾಜು ಹಾಕಿ ಬಿಡುತ್ತಾರೆ, ನನ್ನನ್ನು ಕೊಂದೇ ಬಿಡುತ್ತಾರೆ. ಅಯ್ಯೋ ದೇವ್ರೆ, ನಾನೇನು ಮಾಡಲಿ ಈಗ? ಸೃಜನ್ ನನ್ನನ್ನು ಮದುವೆಯಾಗುತ್ತೇನೆ ಹೇಳಿದ್ರೂ ಆತನ ಹೆಂಡತಿ ರೇಖಾ ಅಥವಾ ಆತನ ಕುಟುಂಬ ನನ್ನನ್ನು ಒಪ್ಪಿಕೊಳ್ಳುತ್ತಾರೆಯೇ? ಮದುವೆಯಾಗಿ ಹೆಂಡತಿ ಮಕ್ಕಳಿರುವವರನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದರೆ ನನ್ನ ಅತ್ತೆ ಮಾವ ಒಪ್ಪಿಕೊಳ್ಳುತ್ತಾರಾ? ಅಯ್ಯೋ ದೇವ್ರೆ, ಇನ್ನೇನು ದಾರಿ ಇದೆ ನನಗೆ? ನಾನು ಸೃಜನ್ನೊಂದಿಗೆ ಸಂಬಂಧ ಇಟ್ಟುಕೊಂಡದ್ದು ಯಾರಿಗಾದರೂ ಗೊತ್ತಾದರೆ ಮುಂದೇನಾಗಬಹುದು ಎಂಬ ಆತಂಕ ಪ್ರಿಯಾಳಲ್ಲಿ ಹುಟ್ಟಿತು. ಮರುದಿನ ಅತ್ತೆ ಮಾವ ಕಾರ್ಯಕ್ರಮ ಮುಗಿಸಿ ಮನೆಗೆ ಬರುತ್ತಾರೆ. ಪ್ರಿಯಾ ಮೌನಿಯಾಗಿರುತ್ತಾಳೆ. ಯಾಕೆ ಪ್ರಿಯಾ, ತುಂಬ ಬೇಸರದಲ್ಲಿದ್ಯಾ, ಏನಾಯಿತು ಎಂದು ಅತ್ತೆ ಕೇಳುತ್ತಾರೆ. ಏನೂ ಇಲ್ಲ ಅತ್ತೆ, ಸ್ವಲ್ಪ ತಲೆನೋವಾಗ್ತಿದೆ ಅಷ್ಟೇ. ಮರುದಿನ ಬೆಳಿಗ್ಗೆ ಪ್ರಿಯಾ ಎದ್ದೇಳುವಾಗ ಸ್ವಲ್ಪ ತಡವಾಗುತ್ತೆ. ಹಾಗಾಗಿ ಸೃಜನ್ನಿಗೆ ತಿಂಡಿ ಮಾಡಿರುವುದಿಲ್ಲ. ಬೆಳಗಿದ್ದ ಸೃಜನ್ ನೇರವಾಗಿ ಪ್ರಿಯಾಳ ಮನೆಗೆ ಬರುತ್ತಾನೆ. ಕಾಲಿಂಗ್ ಬೆಲ್ ಆಗುತ್ತೆ. ಅತ್ತೆ ಹೋಗಿ ಬಾಗಿಲು ತೆರೆಯುವಾಗ ಸೃಜನ್ ಬಂದು ನಿಲ್ಲುತ್ತಾನೆ. ಸೃಜನ್, ನೀನ್ಯಾಕೆ ಇಲ್ಲಿಗೆ ಬಂದಿದ್ಯಾ? ಏನೂ ಇಲ್ಲ, ನಿಮ್ಮ ಜೊತೆ ಸ್ವಲ್ಪ ಮಾತನಾಡುವುದಕ್ಕಿದೆ ಎಂದು ಹೇಳುತ್ತಾನೆ. ಆಗ ಅತ್ತೆ, ಪ್ರಿಯಾ, ಸೃಜನ್ ಬಂದಿದ್ದಾನೆ, ಚಹಾ ತಿಂಡಿ ರೆಡಿ ಮಾಡಿತಾ ಎಂದು ಹೇಳುತ್ತಾರೆ. ಪ್ರಿಯಾ ಬೇಗ ಬೇಗನೆ ಅಡುಗೆ ಮಾಡಿ ಚಹಾ ತಿಂಡಿ ತರುತ್ತಾಳೆ. ಅಡುಗೆ ಕೋಣೆಯಿಂದ ಹೊರಗಡೆ ತಂದು ಟೇಬಲ್ ಮೇಲೆ ಇಡುವಾಗ ಸೃಜನ್ ಅತ್ತೆ ಮಾವನಲ್ಲಿ ನಾನು ಪ್ರಿಯಾಳನ್ನು ಮದುವೆಯಾಗುತ್ತೇನೆಂದು ಹೇಳಿ ಅತ್ತೆ ಮಾವ ಅದಕ್ಕೆ ಒಪ್ಪಿ ತುಂಬ ಸಂತೋಷದಿಂದ ಮಾತುಕತೆ ಆಡುತ್ತಿರ್ತಾರೆ. ಆದರೆ ಪ್ರಿಯಾಳಿಗೆ ಗಾಬರಿಯಾಗುತ್ತದೆ. ಆತನಿಗೆ ಈಗಾಗಲೇ ಮದುವೆಯಾಗಿದೆ, ನಾನು ಹೇಗೆ ಆತನನ್ನು ಮದುವೆಯಾಗಲಿ? ಆತನ ಮೇಲೆ ಸಿಟ್ಟು ಬರುತ್ತದೆ. ಮಾವ ಪ್ರಿಯಾಳನ್ನು ಕರೆಯುತ್ತಾರೆ. ಪ್ರಿಯಾ, ಸೃಜನ್ ನಿನ್ನನ್ನು ಮದುವೆ ಆಗಬೇಕು ಎಂದು ಅಂದುಕೊಂಡಿದ್ದಾನೆ. ಆದರೆ ಮಾವ ಎಂದು ಹೇಳಲು ಹಿಂಜರಿಯುತ್ತಾಳೆ. ಅದು ನಮಗೆ ಗೊತ್ತು, ಸೃಜನ್ ಬೇರೆ ಯಾರೂ ಅಲ್ಲ, ನಿನ್ನ ಅತ್ತೆಯ ದೊಡ್ಡಪ್ಪನ ಮಗ. ಆತನಿಗೆ ಈಗಾಗಲೇ ಮದುವೆಯಾಗಿದೆ, ಮಕ್ಕಳು ಇಲ್ಲ. ಕೆಲವು ತಿಂಗಳುಗಳ ಹಿಂದೆ ಅಷ್ಟೇ ಹೆಂಡತಿ ತೀರಿಕೊಂಡಿದ್ದಾಳೆ. ಆ ನೋವಿನಲ್ಲಿ ಆತ ಕೆಲವೊಂದು ಕೆಟ್ಟ ಚಟಗಳಿಗೆ ಬಲಿಯಾಗಿದ್ದ. ಆಗ ಪ್ರಿಯಾಳಿಗೆ ನೆನಪಾಗುತ್ತೆ, ಸೃಜನ್ ತನ್ನ ಹೆಂಡತಿಯ ಕಾಲಾದ ವಿಷಯವನ್ನು ನನ್ನಲ್ಲಿ ಹೇಳಲು ಮುಂದಾಗಿದ್ದ. ಆದರೆ ಆ ವಿಷಯವನ್ನು ನಾನೇ ತಡೆದು ಅರ್ಧದಲ್ಲಿ ಓಡಿ ಬಂದೆ. ನಾನು ಸೃಜನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ಆತನಿಗೆ ಇನ್ನೊಂದು ಮದುವೆ ಮಾಡಬೇಕೆಂಬ ಆಸೆಯಲ್ಲಿ ನಿನ್ನ ಅತ್ತೆ ನಮ್ಮ ಮನೆಯಲ್ಲಿರುವ ಬಾಡಿಗೆ ಮನೆಗೆ ಕರೆಸಿದ್ಲು. ನಿಮ್ಮಿಬ್ಬರಿಗೆ ಇಷ್ಟವಾದರೆ, ಹೊಂದಾಣಿಕೆ ಆದರೆ ನಾವು ಮದುವೆ ಮಾಡುವ ಅಂದುಕೊಂಡಿದ್ದೇವೆ. ಪ್ರಿಯಾಳಿಗೆ ತುಂಬ ಸಂತೋಷವಾಗುತ್ತೆ. ತನ್ನ ಕನಸು ನನಸಾಗುವ ಸಮಯ ಬಂತು ಎಂದು ಅಂದುಕೊಳ್ಳುತ್ತಾಳೆ. ಅಮ್ಮನ ಆಸೆ ಈಡೇರುತ್ತೆ. ಪ್ರಿಯಾಳಿಗೆ ಈಗ ಗೊತ್ತಾಗುತ್ತೆ, ಇದು ನನ್ನ ಅತ್ತೆ ಮಾವನ ಪ್ಲಾನ್ ಆಗಿತ್ತು. ನನ್ನನ್ನು ಒಬ್ಬಂಟಿಯಾಗಿ ಮನೆಯಲ್ಲಿ ಬಿಟ್ಟು ಹೋದದ್ದು ಇದೇ ಕಾರಣಕ್ಕೋಸ್ಕರ. ಸೃಜನ್ ಒಳ್ಳೆ ಹುಡುಗ, ನನಗೆ ಇಷ್ಟವಾಗಿದ್ದಾನೆ. ಬೇರೆ ಹುಡುಗನನ್ನು ನೋಡಿ ಮದುವೆ ಮಾಡಿಸಿದರೆ ಮದುವೆ ಖರ್ಚು ನೋಡಬೇಕಾಗುತ್ತದೆ. ಸೃಜನ್ ಯಾವುದೇ ಚಿನ್ನವನ್ನಾಗಲಿ ಬೇಡಿಕೆಯನ್ನಾಗಲಿ ಇಡಲಿಲ್ಲ. ಯಾಕಂದರೆ ಸೃಜನಿಗೆ ಬೇಕಾದಷ್ಟು ಆಸ್ತಿ ಸಂಪತ್ತಿತ್ತು. ಮಾನಸಿಕವಾದ ನೆಮ್ಮದಿ ಶಾಂತಿ ಇರಲಿಲ್ಲ.
ಆತನ ಮನಸ್ಸಲ್ಲಿ ಅಂದುಕೊಂಡಿದ್ದ, ನನ್ನ ನೋವನ್ನು ಪ್ರಿಯಾ ಹೋಗಲಾಡಿಸ್ತಾಳೆ. ಇಬ್ಬರ ಪ್ರೀತಿಯು ಗಟ್ಟಿಯಾಗಿತ್ತು. ದೇವಾಲಯದಲ್ಲಿ ಸಿಂಪಲ್ ಆಗಿ ಮದುವೆಯಾದರು. ಬೇಕಾದಷ್ಟು ಒಡವೆಯನ್ನು ಪ್ರಿಯಾಳಿಗೆ ಸೃಜನ್ ಹಾಕಿದ. ಪ್ರಿಯಾ ಗೀತಾಳನ್ನು ಮದುವೆಗೆ ಆಮಂತ್ರಿಸಿದ್ಲು. ಕೆಲವೇ ಕೆಲವು ಜನರೊಂದಿಗೆ ಮದುವೆ ನಡೆಯಿತು. ಮುಂದೆ ಪ್ರಿಯಾಳ ಜೀವನ ತುಂಬಾ ಐಷಾರಾಮಿ ಮತ್ತು ಸುಖಕರವಾಗಿ ಮುಂದುವರಿಯುತ್ತಾಯಿತು. ಒಂದೇ ವರ್ಷದಲ್ಲಿ ಅವಳಿ ಜವಳಿ ಇಬ್ಬರು ಗಂಡು ಮಕ್ಕಳಾದರು. ಹೀಗೆ ಸಂತೋಷದಲ್ಲಿ ಪ್ರಿಯಾಳ ಜೀವನ ಸಾಗುತ್ತೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.